ನಮಸ್ತೆ ಫ್ರೆಂಡ್ಸ್, Ranjus homely foodಗೆ ಎಲ್ಲರಿಗೂ ಸ್ವಾಗತ. ಇವತ್ತೊಂದು ಸೂಪರ್ ಆಗಿರುವಂಥ ಒಂದು recipe ಜೊತೆ ಬಂದಿದ್ದೀನಿ. ಅಂದರೆ ಫೇಮಸ್ ಆಗಿರುವಂಥ ಒಂದು recipe, ನಮಗೆ ಟೆನ್ಷನ್ ಇಲ್ಲದೆ ಈಸಿಯಾಗಿ ಮಾಡುವ ಮೆಥಡ್ ಹೇಳಿಕೊಡ್ತಾ ಇದ್ದೀನಿ. ಬನ್ನಿ ನೋಡೋಣ ಏನು ಹೇಗೆ ಮಾಡೋದು ಅಂತೆಲ್ಲ. ನೋಡಿ, ಅದಕ್ಕೋಸ್ಕರ ಮೊದಲೊಂದು Cooker ಬಿಸಿ ಮಾಡಿಬಿಟ್ಟು ಅದಕ್ಕೊಂದು ಎರಡು ಟೇಬಲ್ ಸ್ಪೂನ್ನಷ್ಟು ತುಪ್ಪ ಹಾಕ್ತಾ ಇದ್ದೀನಿ ನಾನು. ತುಪ್ಪ ಚೆನ್ನಾಗಿ ಬಿಸಿ ಆದಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸ್, ನಿಮಗೆ ಗೋಡಂಬಿ, ದ್ರಾಕ್ಷಿ ಏನು ಬೇಕಿದ್ರೂ ಹಾಕ್ಬೋದು. ನಾನಿಲ್ಲಿ ಒಣ ದ್ರಾಕ್ಷಿ ಮಾತ್ರ ಹಾಕ್ಕೊಂಡಿರೋದು. ಗೋಡಂಬಿ ಹಾಕ್ಬೋದು, ದ್ರಾಕ್ಷಿ, ಆಮೇಲೆ ಬಾದಾಮ್ ಎಲ್ಲ ತುಂಡು ಮಾಡಿಕೊಂಡು ಹಾಕ್ಬೋದು. ನಿಮ್ಮ ಚಾಯ್ಸ್ ಅದು, ನಿಮ್ಗೆ ಯಾವುದೆಲ್ಲ ಬೇಕೋ ಅದೆಲ್ಲ ಸೇರಿಸ್ಕೊಳ್ಳಿ ಡ್ರೈ ಫ್ರೂಟ್ಸ್ ಮತ್ತು ನಟ್ಸಲ್ಲಿ. ಆಮೇಲೆ ನೋಡಿ, ನಾನು ಇವತ್ತು ಬೌಲ್ ತಗೊಂಡಿರೋದು. ಒಂದು ಬೌಲ್ ನಾನು ರವೆ ಹಾಕ್ಕೊಂಡಿದ್ದೀನಿ. ಉಪ್ಪಿಟ್ಟು ಮಾಡೋ ರವೆ, ಬಾಂಬೆ ರವೆ ಇದೆಯಲ್ವ, ಅದು ತಗೊಂಡಿರೋದು. ಇನ್ನು ಇದನ್ನು ಈ ತುಪ್ಪದಲ್ಲಿ ಚೆನ್ನಾಗಿ ಹುರಿಬೇಕು. ಹುರ್ಕೊಂಡಿರುವ ರವೆ ಆದರೆ ಸ್ವಲ್ಪ ಮಿಕ್ಸ್ ಮಾಡಿದರೆ ಸಾಕು. ನೀವು ಹಾಗೆ ಹಾಕ್ತಿದ್ರೆ ಈ ತುಪ್ಪದಲ್ಲಿ ಕರೆಕ್ಟಾಗಿ ಹುರಿಬೇಕು. ನಾವು ಎಷ್ಟು ಚೆನ್ನಾಗಿ ಹುರ್ಕೋತೀವೋ ಅಷ್ಟು recipe ಚೆನ್ನಾಗಿ ಬರೋದು. ಅಂದರೆ ಸ್ವಲ್ಪ ಕಲರ್ ಚೇಂಜ್ ಆಗಿ ಫ್ಲೇವರ್ ಎಲ್ಲ ಚೇಂಜ್ ಆಗುತ್ತೆ, ಅಲ್ಲಿಯ ತನಕ ಹುರ್ಕೋಬೇಕು. ನೋಡಿ, ಈ ರೀತಿ ಹುರಿದಿಟ್ಕೊಂಡಿದ್ದೀನಿ. ಇವಾಗ ಇದು ರೆಡಿ ಆಗಿದೆ. ಇನ್ನು ಇದಕ್ಕೆ ನಾವು ಅದೇ ಬೌಲು, ನಾವು ಯಾವತ್ತು ಯಾವುದು ರವೆ ತಗೋ ಉಪ್ಪಿಟ್ಟು ರವೆ ತಗೊಂಡಿದ್ದೀವೋ ಅದೇ ಬೌಲಲ್ಲಿ ನಾಲ್ಕು ಬೌಲ್ ನೀರು ಹಾಕಬೇಕು, ಬಿಸಿನೀರು ಹಾಕಬೇಕು. ಒಂದು ಬೌಲ್ ರವೆಗೆ ನಾಲ್ಕು ಬೌಲ್ ನೀರು. ಆಮೇಲೆ ಸಕ್ಕರೆ, ಸಕ್ಕರೆ ಅದೇ ಬೌಲಲ್ಲಿ ಒಂದು ಮುಕ್ಕಾಲು ಕಪ್ಪಿನಷ್ಟು ಹಾಕ್ಕೊಳ್ಳಿ. ನಾನಿಲ್ಲಿ ಅರ್ಧ ಕಪ್ ಹಾಕ್ಕೊಂಡಿರೋದು. ಸ್ವಲ್ಪ ಅರಶಿನ ಹುಡಿ ಕಲರಿಗೋಸ್ಕರ ಮಾತ್ರ ಹಾಕ್ತಾ ಇರೋದು. ಇನ್ನೆಲ್ಲ ಕೂಡ ಒಂದ್ಸಲ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನೀರು ಬಿಸಿನೀರು ಸೇರಿಸಬೇಕು. ಕರೆಕ್ಟ್ ನೀರಿನ ಅಳತೆ ಕರೆಕ್ಟ್ ಆಗಿರಬೇಕು, ಇದಕ್ಕಿಂತ ಕಡಿಮೆ ಸೇರಿಸಬೇಡಿ. ನೀವು ಯಾವ ಕಪ್, ಒಂದು ಕಪ್ ಆದರೆ ನಾಲ್ಕು ಕಪ್ಪು ನೀರು ಸೇರಿಸಬೇಕು. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಬಿಟ್ಟು ಸ್ವಲ್ಪ ಉಪ್ಪು ಮತ್ತು ಏಲಕ್ಕಿ ಹುಡಿ ಹಾಕ್ಕೊಳ್ಳಿ. ಇದಕ್ಕೆ ನಾನು ಹಾಕ್ಕೊಂಡಿದ್ದೀನಿ, ಅದು ಸ್ವಲ್ಪ ವೀಡಿಯೋ ಕಟ್ ಆಗಿದೆ ನೋಡಿ, ಅದು ಹಾಕ್ಬಿಟ್ಟು ಇನ್ನಿದನ್ನು ಮುಚ್ಚಿ ಕೇವಲ ಒಂದು ವಿಸಿಲ್ ತನಕ ಬೇಯಿಸಿದ್ರೆ ಸಾಕು. ಇಷ್ಟೇ, ಬೇರೇನಿಲ್ಲ. ನೋಡಿ, ಒಂದು ವಿಸಿಲ್ ಆಗಿದೆ, ಆಫ್ ಮಾಡ್ತೀನಿ. ಇವಾಗ ಆವಿಯೆಲ್ಲ ಹೋಗಿದೆ ನೋಡಿ, ಓಪನ್ ಮಾಡ್ತಾ ಇದ್ದೀನಿ. ಸೂಪರ್ ಆಗಿರೋ ಒಂದು ಈಸಿಯಾಗಿ ಮಾಡುವ, ಟೆನ್ಷನ್ ಇಲ್ಲದೆ ಮಾಡುವಂಥ ಒಂದು Kesaribath ರೆಡಿಯಾಗಿದೆ. ನೋಡಿ, ನೀರಿನ ಅಳತೆ ನೋಡಿ, ಸ್ವಲ್ಪನೂ ಗಟ್ಟಿ ಆಗದೆ ಎಷ್ಟೊಂದು ಸಾಫ್ಟಾಗಿ ಈ ರೀತಿ ಬಂದಿದೆ ಅಂತ ನೋಡಿ. ಸೂಪರಾಗಿ ಈಸಿಯಾಗಿ, ಅಂದರೆ ನಿಮಗೆ Kesaribath ಮಾಡೋದಕ್ಕೆ ಗೊತ್ತಿಲ್ಲದವರಿಗೂ ಕೂಡ ಆರಾಮವಾಗಿ Kesaribath ಮಾಡ್ಬೋದು ಈ ಮೆಥಡಲ್ಲಿ. ಬೇಕಿದ್ರೆ ಸ್ವಲ್ಪ ತುಪ್ಪ ಹಾಕ್ಕೊಳ್ಳಿ ಆ ಬಿಸಿ ಬಿಸಿ ಕೇಸರಿ ಬಾತಿಗೆ. ಅಂದರೆ ಫೈನಲ್ ಆಗಿ ತುಪ್ಪ ಹಾಕ್ಕೊಂಡ್ರೆ ಆ ಫ್ಲೇವರ್ ಚೆನ್ನಾಗಿರುತ್ತೆ ಅಲ್ವಾ, ಆದ ಕಾರಣ. ಇನ್ನೆಲ್ಲ ಕೂಡ ಒಂದ್ಸಲ ಈ ರೀತಿ ಮಿಕ್ಸ್ ಮಾಡಿಬಿಟ್ರೆ ನಮ್ಮ Kesaribath ಇಲ್ಲಿ ರೆಡಿ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತಟ್ಟಂತ ನಿಮಗೆ Kesaribath ತಿನ್ನಬೇಕು, ಅಥವಾ ಈ Kesaribath ಸ್ವಲ್ಪ ಗಟ್ಟಿ ಆಗುತ್ತೆ, ನೀರಿನ ಅಳತೆ ಎಲ್ಲ ಕರೆಕ್ಟ್ ಆಗೋದಿಲ್ಲ, ಆ ಥರ ಇದ್ದವರಿಗೆ ಈ ಮೆಥಡ್ ಫಾಲೋ ಮಾಡ್ಬೋದು. ನೋಡಿ, ಈ ರೀತಿ ಇರುತ್ತೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಸಾಫ್ಟಾಗಿ, ಗಟ್ಟಿ ಆಗಲ್ಲ. ನೋಡಿ ಎಷ್ಟೊಂದು ಸಾಫ್ಟಾಗಿ ಬಂದಿದೆ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಅದೇ ರೀತಿ ನೀವು ಕೂಡ ಇದನ್ನು ಟ್ರೈ ಮಾಡಿ, ಟೇಸ್ಟ್ ಮಾಡಿ. ಎಷ್ಟೊಂದು ಸುಲಭವಾಗಿ Kesaribath ನೋಡಿ, ಸ್ವಲ್ಪನೂ ತಳ ಹಿಡ್ಕೊಂಡಿಲ್ಲ, ಸುಲಭವಾಗಿ Kesaribath ಮಾಡ್ಬೋದು ಅಂತ ನೋಡಿ.
ಇದುವರೆಗೆ ಈ ಮೆಥಡಲ್ಲಿ ನೀವು ಟ್ರೈ ಮಾಡಿಲ್ಲ ಅಂದರೆ ಒಂದು ಸಲ ಟ್ರೈ ಮಾಡಿ, ಇಷ್ಟ ಆದರೆ ಎಲ್ಲರ ಜೊತೆ ಶೇರ್ ಮಾಡಿ ಕೂಡ. ಆಮೇಲೆ ಫಸ್ಟ್ ಟೈಮ್ ಚಾನಲ್ ನೋಡೋರಾದರೆ ದಯವಿಟ್ಟು ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅದರ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ, ಅದರಲ್ಲಿ ಬರುವ ಆಲ್ ಆಪ್ಷನ್ಗೂ ಕ್ಲಿಕ್ ಮಾಡಬೇಕು. ಹಾಗಿದ್ರೆ ಮಾತ್ರ ನಾನು ಹಾಕುವ ಹೊಸ ಹೊಸ ವೀಡಿಯೋಸ್ಗಳ ನೋಟಿಫಿಕೇಷನ್ ಎಲ್ಲ ನಿಮಗೆ ಸಿಗುತ್ತೆ. ಇನ್ನೊಂದು ಹೊಸ ವೆರೈಟಿ ಟೇಸ್ಟಿ ಆಗಿರುವಂಥ recipe ಜೊತೆನೇ ಬರ್ತೀನಿ. Thank you.